ಒತ್ತಕ್ಷರ ಒತ್ತಕ್ಷರ ಪದಗಳನ್ನು ಓದುತ್ತಾ ಪಕ್ಕದಲ್ಲಿ ಬರೆಯಿರಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇಂದು ನಾವು ಒತ್ತಕ್ಷರಗಳ ಬಗ್ಗೆ ಅಭ್ಯಾಸ ಮಾಡೋಣ. ಒತ್ತಕ್ಷರಗಳನ್ನು ಬರೆದುಕೊಂಡು ಬನ್ನಿ ಅಂತ ನಿಮ್ಮ ಶಿಕ್ಷಕರು ನಿಮಗೆ ಹೇಳಿದರೆ ಆಗ ನಾವು ಈಸಿಯಾಗಿ ಇಲ್ಲಿರುವಂಥ ಒತ್ತಕ್ಷರಗಳನ್ನು ನೋಡುತ್ತಾ ಬರಿಬೋದು. ನೋಡಿಲ್ಲಿ ಡ ಅಕ್ಷರದ ಒತ್ತಕ್ಷರಗಳು ಗಡ್ಡ, ದಡ್ಡ, ದೊಡ್ಡ, ಗುಡ್ಡ, ಕಡ್ಡಾಯ, ಅಡ್ಡಿ, ಕಡ್ಡಿ, ದುಡ್ಡು. ಇವು ಡ ಅಕ್ಷರದ ಒತ್ತಕ್ಷರಗಳು. ಇವು ಯಾವುವು? ಡ ಅಕ್ಷರದ ಒತ್ತಕ್ಷರಗಳು. ಗಡ್ಡ, ದಡ್ಡ, ದೊಡ್ಡ, ಗುಡ್ಡ, ಕಡ್ಡಾಯ, ಅಡ್ಡಿ, ಕಡ್ಡಿ, ದುಡ್ಡು. ಇನ್ನು ದ ಅಕ್ಷರದ ಒತ್ತಕ್ಷರಗಳು. ಈಗ ನಾವು ಧ ಅನ್ನೋ ಅಕ್ಷರದ ಒತ್ತಕ್ಷರಗಳ ಬಗ್ಗೆ ಅಭ್ಯಾಸ ಮಾಡೋಣ. ಬಿದ್ದ, ಗದ್ದಲ, ಇದ್ದಿಲು, ಮದ್ದಾನೆ, ಒದ್ದಾಟ, ಲದ್ದಿ, ಸುದ್ದಿ, ಕದ್ದು. ಇವು ದ ಅಕ್ಷರದ ಒತ್ತಕ್ಷರಗಳು. ಬಿದ್ದ, ಗದ್ದಲ, ಇದ್ದಿಲು, ಮುದ್ ಮದ್ದಾನೆ, ಒದ್ದಾಟ, ಲದ್ದಿ, ಸುದ್ದಿ, ಕದ್ದು. ಇವು ದ ಅಕ್ಷರದ ಒತ್ತಕ್ಷರಗಳು. ಇನ್ನು ಪ ಅಕ್ಷರದ ಒತ್ತಕ್ಷರಗಳು ಅಪ್ಪ, ಹಪ್ಪಳ, ತಪ್ಪೇಲು, ತಪ್ಪು, ದಪ್ಪ, ಚಪ್ಪಾಳೆ, ಉಪ್ಪಿಟ್ಟು, ಕಪ್ಪು. ಇವು ಪ ಅಕ್ಷರದ ಒತ್ತಕ್ಷರಗಳು. ನಾವು ಒತ್ತಕ್ಷರಗಳನ್ನು ಓದುತ್ತು ಓದುವಾಗ ಗಟ್ಟಿಸಿ ಓದಬೇಕು. ಏಕೆಂದರೆ ಢ, ಧ, ಫ, ಳ ಅಂಥೇಳಿ ಗಟ್ಟಿಯಾಗಿ ಓದಬೇಕು. ಈಗ ಪ ಅಕ್ಷರದ ಒತ್ತಕ್ಷರಗಳು ಅಪ್ಪ, ಹಪ್ಪಳ, ತಪ್ಪೇಲು, ತಪ್ಪಲ್ಲೆ, ತಪ್ಪು, ದಪ್ಪ, ಚಪ್ಪಾಳೆ, ಉಪ್ಪಿಟ್ಟು, ಕಪ್ಪು. ಇನ್ನು ಲ ಅಕ್ಷರದ ಒತ್ತಕ್ಷರಗಳು ತಳ್ಳು, ಹಳ್ಳ, ಕೊಳ್ಳ, ಬಳ್ಳಿ, ಕಳ್ಳಿ, ಬೆಳ್ಳಿ, ಹಳ್ಳಿ, ಮುಳ್ಳು. ತಳ್ಳು, ಹಳ್ಳ, ಕೊಳ್ಳ, ಬಳ್ಳಿ, ಕಳ್ಳಿ, ಬೆಳ್ಳಿ, ಹಳ್ಳಿ, ಮುಳ್ಳು. ಇವು ಲ ಅಕ್ಷರದ ಒತ್ತಕ್ಷರಗಳು. ಈ ರೀತಿಯಾಗಿ ನಿಮಗೆ ಯಾವುದೇ ಅಕ್ಷರದ ಒತ್ತಕ್ಷರ ಬೇಕಂದರೂ ಕಮೆಂಟ್ ಮೂಲಕ ತಿಳಿಸಿ, ನಾವು ಆ ಒತ್ತಕ್ಷರ ಆ ಅಕ್ಷರದ ಒತ್ತಕ್ಷರಗಳ ಬಗ್ಗೆ ಮತ್ತೆ ವಿಡಿಯೋ ಮಾಡ್ತೇವೆ. ಒತ್ತಕ್ಷರಗಳನ್ನು ಬರೆಯುವಾಗ ನಾವು ನೀಟಾಗಿ ಬರಿಬೇಕು. ಯಾವ ರೀತಿ ಅಂದರೆ ಗ ಬರೆದು ಇಲ್ಲಿ ಗಡ್ಡ ಅಂತ ಬರಿಬೇಕಂದ್ರೆ ಇದರ ತಳಗಡೆನೆ ಡ ಒತ್ತಕ್ಷರ ಕೊಡಬೇಕು. ನೆಕ್ಸ್ಟು ನಾವು ದಡ್ಡ ಅಂತ ಬರಿಬೇಕಂದ್ರೆ ದ ಬರೆದು ಡ ಬರೆದು ಇಲ್ಲಿ ಅದರ ತಳಗಡೆನೆ ನಾವು ಡ ಅಕ್ಷರದ ಒತ್ತಕ್ಷರ ಕೊಡಬೇಕು. ಒಂದೊಂದು ಹುಡುಗರು ಏನು ಮಾಡ್ತಾರೆ, ಇಲ್ಲಿ ಬರೀತಾರೆ, ಅದು ರಾಂಗ್ ಆಗುತ್ತೆ. ಈಗ ದೊಡ್ಡ, ನಾವು ಅಕ್ಷರಗಳು ಕನ್ನಡ ಅಕ್ಷರಗಳನ್ನು ಬರೆಯುವಾಗ ಆದಷ್ಟು ಗುಂಡಗ ಬರಿಬೇಕು. ನೋಡಿ, ದೊಡ್ಡ, ನೆಕ್ಸ್ಟ್ ಗುಡ್ಡ, ಈ ರೀತಿಯಾಗಿ ನೀವೇ ಅಭ್ಯಾಸ ಮಾಡ್ತಾ ಹೋದರೆ ಕನ್ನಡ ಓದಲು ಬರೆಯಲು ತುಂಬ ಈಸಿ ಆಗತ್ತೆ. ಕಡ್ಡಾಯ ನೋಡಿ, ಅಡ್ಡಿ. ಒತ್ತಕ್ಷರಗಳನ್ನು ತಳಗೆ ನೀಟಾಗಿ ಬರಿಬೇಕು. ಇಲ್ಲಿ ಗ ಕಡ್ಡಿ, ಅಡ್ಡಿ, ಕಡ್ಡಿ, ಇಲ್ಲಿ ದುಡ್ಡ, ಈ ಥರ. ಓಕೆ, ದುಡ್ಡು. ಈ ಥರ ನೀವೇ ಅಭ್ಯಾಸ ಮಾಡ್ತೀರಿ ಅಂತ ತಿಳ್ತಿದ್ದೀನಿ. ಪ್ರತಿಯೊಂದು ಅಕ್ಷರಗಳನ್ನು ಒಂದೊಂದು ಒತ್ತಕ್ಷರಗಳನ್ನು ಟು ಟು ಟೈಮ್ಸ್ ಬರೆದು ಪ್ರಾಕ್ಟೀಸ್ ಮಾಡಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.